ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಖತರ್ನಾಕ್ ಆರೋಪಿಗಳ ಬಂಧನ. ಇಂದು ವಿಜಯಪುರ ಜಿಲ್ಲೆಯ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪ್ರಕಾಶ್ ನಿಕಮ್, ವಿಜಯಪುರ ನಗರದಲ್ಲಿ ಹೆಚ್ಚುತ್ತಿದ್ದ ಸರಣಿ ಕಳ್ಳತನ ಪ್ರಕರಣವನ್ನ ಭೇದಿಸಿ 5 ಖತರ್ನಾಕ್ ಆರೋಪಿಗಳನ್ನ ಬಂಧಿಸಿ ಹೆಡೆಮುರಿ ಕಟ್ಟುವಲ್ಲಿ ಜಿಲ್ಲಾ ಪೊಲೀಸರು ಅಂತರ್ ಮಾಡಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ವಿಷಯ ತಿಳಿಸಿದ ಎಸ್ಪಿ ಪ್ರಕಾಶ್ ನಿಕಮ್, ಒಟ್ಟು 4 ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ವಿಜಯಪುರ ನಗರದ ತೌಸೀಫ್ ಖಾಜಾ ಸಾಬ್ ಭಗವಾನ್, ಅಜ್ಮಾನ್ ಖುರೇಶಿ ಎಂಬ ಆರೋಪಿಗಳನ್ನ ಬಂಧಿಸಿ 99 ಗ್ರಾಂ ಬಂಗಾರ, ಕೃತ್ಯಕ್ಕೆ ಬಳಸಿದ ಮೋಟಾರ್ ಸೈಕಲ್ ಸೇರಿ ಒಟ್ಟು 3,46,000 ರೂಪಾಯಿ ಮೌಲ್ಯದ ಆಭರಣ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದೇ ರೀತಿಯಾಗಿ ವಿಜಯಪುರ ನಗರದಲ್ಲಿ ಸರಣಿಗಳ್ಳತನ ಮಾಡುತ್ತಿದ್ದ ಮತ್ತೊಂದು ತಂಡವೊಂದು ಕಾರ್ಯನಿರ್ವಹಿಸುತ್ತಿದೆ ಎಂಬ ಮಾಹಿತಿ ಪಡೆದು ಮೊಹಮ್ಮದ್ ಖಾಲಿದ್ ಇನಾಮ್ದಾರ್, ಅಮಿತ್ ಜಮ್ಗಿ, ಮೊಹಮ್ಮದ್ ಆರಿಫ್ ಶೇಖ್, ಅಮೀರ್ ಯರ್ನಾಳ್ ಎಂಬುವರನ್ನ ಬಂಧಿಸಿ ಬಂಧಿತ ಆರೋಪಿಗಳಿಂದ 210 ಗ್ರಾಂ ಬಂಗಾರ, ಆಭರಣಗಳು ಹಾಗೂ ಕೃತ್ಯಕ್ಕೆ ಬಳಸಿದ 3 ಸೈಕಲ್ ಮೋಟಾರು ಸೇರಿ ಒಟ್ಟು 10 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಒಟ್ಟು 10 ಪ್ರಕರಣಗಳಲ್ಲಿ 5 ಆರೋಪಿಗಳನ್ನ ಬಂಧಿಸಿ 309 ಗ್ರಾಂ ಬಂಗಾರ, 4 ಮೋಟಾರ್ ಸೈಕಲ್ ಹೀಗೆ 13,46,000 ರೂಪಾಯಿ ಮೌಲ್ಯದ ಬಂಗಾರ ಆಭರಣ ವಶಪಡಿಸಿಕೊಂಡಿದ್ದಾರೆ. ಈ ಖದೀಮರ ವಿರುದ್ಧ ವಿಜಯಪುರ ನಗರದ ವಿವಿಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಲ್ಲದೆ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಸಿಬ್ಬಂದಿಗೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು.
ನಾನು ಒಂದು ವಿಶೇಷ ತಂಡ ರಚನೆ ಮಾಡಿದ್ದೀನಿ. ಅವರ ವಿಜಯಪುರ ಸಬ್ ಡಿವಿಷನ್ DYSP Ashok, ಆಮೇಲೆ CPI Bijapur town Ravi Naikodi, CPI Gol Gumbaz Nilgar and PI DCB Kamble. ಆಮೇಲೆ ನಮ್ಮದು ಎಲ್ಲ ವಿಜಯಪುರ ಟೌನ್ ಎಲ್ಲ PSI ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಈಗ 10 ಕೇಸಸ್ ವಿಜಯಪುರ ಟೌನ್ದು 10 ಕೇಸಸ್ ಎಲ್ಲ ಡಿಟೆಕ್ಟ್ ಆಗಿದ್ದಾರೆ. ಈ ಕೇಸಸ್ ಸಂಬಂಧಪಟ್ಟ ಅರೌಂಡ್ 13 ಲ್ಯಾಕ್ಸ್ದು ಎಲ್ಲ ಗೋಲ್ಡ್, ಆಮೇಲೆ ಕೆಲವು ಬೈಕ್ಸ್ ಆ್ಯಂಡ್ ಒಂದು ಕಾರ್ ಜಪ್ತಿ ಆಗಿದೆ. ಮೇನ್ ಆರೋಪಿ ಈ ಕೇಸಲ್ಲಿ 3 ಕೇಸಸ್ ಏನು ವಿಜಯಪುರ ಟೌನ್ ಲಿಮಿಟ್ಸಲ್ಲಿ ಏನು 3 ಕೇಸಸ್ ಆಗುತ್ತೋ ಅವ್ರದ್ದು ಮೇನ್ ಆರೋಪಿ ತೌಸೀಫ್ ಅವರು MOB ಇದ್ದಾರೆ. ಹಳೇದು ಕೂಡ ಅವರು ಕೆಲವು ಪ್ರಕರಣದಲ್ಲಿ ಶಾಮೀಲಿದ್ದಾರೆ. ತೌಸೀಫ್ ಮತ್ತು ಅಜ್ಮಾನ್ ಅವರು ಇಬ್ಬರು ಜನ ವಿಜಯಪುರ ಟೌನ್ ಸರ್ಕಲಲ್ಲಿ ಅವರು ಸರಗಳ್ತನ ಮಾಡಿದರು. ಆಮೇಲೆ ಇವರು ನಿನ್ನೆ ಸಂಜೆ ಒಂದು ಬೈಕ್ ಮೇಲೆ ಅವ್ರಿಗೆ ವಶಕ್ಕೆ ಪಡೆದಲಾಗಿದೆ. ಆಮೇಲೆ ಗೋಲ್ ಗುಂಬಜ್ ಲಿಮಿಟ್ಸಲ್ಲಿ 3 ಜನ ಮಾಡಿದರು. ಅವರು ಮೊಹಮ್ಮದ್, ಆಮೇಲೆ second is Amit, third is Mohammed Arif. ಅವರು 3 ಜನ ಗೋಲ್ ಗುಂಬಜ್ ಲಿಮಿಟ್ಸಲ್ಲಿ ಸರಗಳ್ತನ ಮಾಡಿದರು. ಇವರು ಎಲ್ಲ 5 ಆರೋಪಿ ಕಡೆಯಿಂದ ಅರೌಂಡ್ 300 ಗ್ರಾಮ್ ಗೋಲ್ಡ್ ಟೋಟಲ್ 10 ಲ್ಯಾಕ್ ರುಪೀಸ್ದು ಎಲ್ಲ ರಿಕವರಿ ಆಗಿದೆ. ಸೊ ಈ ಥರ ನಮ್ಮ ವಿಜಯಪುರ ಸಿಟಿಯಲ್ಲಿ ಲಾಸ್ಟ್ 5-6 ತಿಂಗಳಲ್ಲಿ ಎಷ್ಟು ಚೈನ್ ಸ್ನ್ಯಾಚಿಂಗ್ ಕೇಸಸ್ ಆಗಿತ್ತು ಎಲ್ಲ ಈಗ ಡಿಟೆಕ್ಟ್ ಆಗಿದ್ದಾರೆ. ಯಾವುದು ಕೇಸ್ ಈಗ ಪೆಂಡಿಂಗ್ ಇಲ್ಲ. ಸೊ ಈ ಥರ ನಮ್ಮದು DYSP Ashok ನೇತೃತ್ವದ ತಂಡ ಭಾಳ ಚೆನ್ನಾಗಿ ಕೆಲಸ ಮಾಡಿದರೆ ಅವರಿಗೆ ಒಂದು 10,000 ರುಪೀಸ್ ಬಹುಮಾನ ಕೂಡ ನಾನು ಕೊಡ್ತಾ ಇದ್ದೀನಿ. ನಮ್ಮದು ಬಿಜಾಪುರ ಶಹರದಲ್ಲಿ ಲಾಸ್ಟ್ 6-7 ತಿಂಗಳಲ್ಲಿ ಕೆಲವು ಸರಗಳ್ತನ ಪ್ರಕರಣ ಆಗಿತ್ತು, ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಆಗಿತ್ತು. ಅದ್ರ ಬಗ್ಗೆ ಭಾಳ ಅದು ಒಂಥರ ಅದು ಭಾಳ ಹೀನಸ್ತ ಶಾಲಾ ಮಕ್ಕಳದು ಒಂದು, ಆಮೇಲೆ ಈ ಸೈಲೆನ್ಸಸ್ ರಿಮೂವ್ ಮಾಡಿ ಯಾರ್ಯಾರು ತಿರುಗಾಡ್ತಾರೆ ಅದ್ರ ಮೇಲೆ ಒಂದು ಸ್ಪೆಷಲ್ ಡ್ರೈವ್ ಮಾಡಿಕೊಂಡು ಅದೇ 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 ಕೆಲವು ಜನ ಎಲ್ಲ ಕೆಲವು ಆಕ್ಸಿಡೆಂಟ್ಸ್ ಹೆಂಗೆ ಆಗಿದ್ರೆ ಅಂದ್ರೆ ಪೊಲೀಸ್ ಅವರು ಹಿಂಡ್ಕೊಂಡು ಹೋದಾಗ ಅವರು ಇದು ಮಾಡಿಕೊಂಡು there are some accidents ಕೂಡ. So we are also cautious, ಕರೆಕ್ಟ್ನಾ? ಅವರು ಸ್ಪೀಡ್ ಭಾಳ ಇರುತ್ತೆ.
ಜಿಟಿವಿ ವರದಿಗಾರನಿಗೆ ರಾಜ್ಯ ಪ್ರಶಸ್ತಿ. ಮುದ್ದೇಬಿಹಾಳ್ ತಾಲೂಕಿನ ಹುಲ್ಲೂರು ಸಿಬಿಎಸ್ಇ ಶಾಲೆಯಲ್ಲಿ ನಡೆದ 7ನೇ ಶಾಲೆಯ ವಾರ್ಷಿಕೋತ್ಸವ ಹಾಗೂ 2019ನೇ ಸಾಲಿನ ಚನ್ನ ಬಸವಶ್ರೀ ರಾಜ್ಯ ಪ್ರಶಸ್ತಿಯ ಪ್ರದಾನ ಸಮಾರಂಭ ಜರುಗಿತು. ಇದೇ ಸಂದರ್ಭದಲ್ಲಿ ನಮ್ಮ ಜಿಟಿವಿ ವಾಹಿನಿಯ ತಾಲೂಕಾ ವರದಿಗಾರ ಶಿವಾನಂದ್ ಲಮಾಣಿ ಅವರಿಗೆ ವರದಿಗಾರ ಕ್ಷೇತ್ರದಲ್ಲಿ ಕೊಡಮಾಡುವ ಚನ್ನ ಬಸವಶ್ರೀ ರಾಜ್ಯ ಪ್ರಶಸ್ತಿ ಪ್ರದಾನ ನೀಡಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು.
ಸುವರ್ಣ ಟೈಮ್ಸ್ ಆಫ್ ಕರ್ನಾಟಕದ ವರದಿಗಾರರು ಹಾಗೂ GTV news ಮಾಧ್ಯಮದ ವರದಿಗಾರರು ಕೂಡ ಆಗಿರ್ತಕ್ಕಂಥ ಶ್ರೀ ಶಿವಾನಂದ ಅವರಿಗೆ 2019ನೇ ಸಾಲಿನ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.